ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ಹುಳಿಗೆರೆ ಗೊಲ್ಲರಟ್ಟಿ ಗ್ರಾಮದ ಶ್ರೀ ಚಿತ್ರಲಿಂಗೇಶ್ವರ ಸ್ವಾಮಿ ಜಲಧಿ ಮಹೋತ್ಸವ ಶಿರಾ ತಾಲೂಕಿನ ಆದಲೂರು ಗ್ರಾಮದ ಶ್ರೀ ಕೂಡಲ ಸಂಗಮೇಶ್ವರ ಸನ್ನಿಧಿಯಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ಶಿರಾ ತಾಲೂಕಿನ ಹುಳಿಗೆರೆ ಗ್ರಾಮದ ಪ್ರಸಿದ್ಧ ಶ್ರೀ ಚಿತ್ರಲಿಂಗೇಶ್ವರ ಸ್ವಾಮಿ, ಶ್ರೀ ವೀರಕೃಷ್ಣ ಸ್ವಾಮಿ, ಶ್ರೀ ವೀರ ಹೊನ್ನಣ್ಣ ಸ್ವಾಮಿ ದೇವರುಗಳ ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆದ ಜಲಧಿ ಮಹೋತ್ಸವದಲ್ಲಿ ನೂರಾರು ಭಕ್ತರು ಪಾಲ್ಗೊಂಡು ದೇವರುಗಳ ಆಶೀರ್ವಾದ ಪಡೆದರು. ಈ ಸಂದರ್ಭದಲ್ಲಿ ಎಸ್.ಆರ್. ಗೌಡ, ಜಯಪ್ಪ ಗೌಡ, ರಂಗಪ್ಪ ಗೌಡ, ಅಶ್ವಥಪ್ಪ, ನಿವೃತ್ತ ಸಾರಿಗೆ ಅಧಿಕಾರಿ ಮಹಾಲಿಂಗಪ್ಪ, ಉಪನ್ಯಾಸಕ ಡಾಕ್ಟರ್ ಗುಂಡಣ್ಣ, ಎಲ್ಐಸಿ ಈರಣ್ಣ, ಕುಮಾರ್, ಗ್ರಾಮ ಪಂಚಾಯತ್ ಸದಸ್ಯ ದೇವರಾಜು, ಮಾಜಿ ಸದಸ್ಯ ಉಮೇಶ್, ಚಂದ್ರಪ್ಪ, ಎಚ್.ಸಿ. ನಾಗರಾಜು, ಭೋಜರಾಜು, ರಂಗನಾಥಗೌಡ, ಗೋವಿಂದರಾಜು, ಯಜಮಾನ್ ಮೂಡಲಗಿರಿಯಪ್ಪ, ದಳವಾಯಿ ಗುಡ್ಡಪ್ಪ ಸೇರಿದಂತೆ ಕಾಡುಗೊಲ್ಲ ಸಮುದಾಯದ ಹಲವಾರು ಮುಖಂಡರು ಹಾಗೂ ನೂರಾರು ಭಕ್ತರು ಉಪಸ್ಥಿತರಿದ್ದರು.
ಶ್ರೀ ಶ್ರೀ ಹುಳಿಗೆರೆ ಗೊಲ್ಲರಹಟ್ಟಿ, ಶಿರಾ ತಾಲೂಕು, ತುಮಕೂರು ಜಿಲ್ಲೆ. 21 ಶನಿವಾರದಿಂದ 24ರವರೆಗೆ ನಮ್ಮ ವೀರಕೃಷ್ಣಪ್ಪ ಈ ಚಿತ್ರಲಿಂಗೇಶ್ವರ ವೀರವನ್ನಣ್ಣ ದಂಡಪ್ಪ ಸ್ವಾಮಿ ಜಾತ್ರಾ ಮಹೋತ್ಸವವನ್ನು ಸುಮಾರು 4 ದಿನಗಳ ಕಾಲ ಹಮ್ಮಿಕೊಂಡಿದ್ದು, 21 ಶನಿವಾರದಂದು ಅಭಿಷೇಕವನ್ನು ಮಾಡಿಸುವ ಮೂಲಕ ದೇವರುಗಳನ್ನು ಪಟ್ಟಕ್ಕೆ ಕುಳ್ಳಿಸುವುದು, ಭಾನುವಾರ ಬೆಳಿಗ್ಗೆ ಪುಣ್ಯಕಟ್ಟೆ ನಾವು ಕಳಿಸಿಕೊಟ್ಟು, ಸೋಮವಾರ ಬೆಳಿಗ್ಗೆ ಸಂಗಮೇಶ್ವರ ಸನ್ನಿಧಿಯಲ್ಲಿ ದೇವರ ಒಂದು ಜಲಧಿ ಮಹೋತ್ಸವವನ್ನು ಮುಗಿಸಿಕೊಂಡು, ಈ ಕುಲ ದೇವರುಗಳು ಇಡೀ ನಾಡಿಗೆ ಸಮಸ್ತ ಜನತೆಗೆ ಒಳ್ಳೆಯದನ್ನು ಮಾಡಲಿ. ದೇವರ ಕೃಪೆಗೆ ಇಡೀ ಭಕ್ತಾದಿಗಳು, ನಮ್ಮ ಯಜಮಾನರು, ಗೌಡರು, ನಮ್ಮ ಉಳಿಗೆರೆ ಗೊಲ್ಲರಟ್ಟಿಯ ಸಮಸ್ತ ಗೌಡ ಎಲ್ಲ ಕುಲ ಬಾಂಧವರಿಗೆ ಅವರಲ್ಲಿ ನಮ್ಮ ಒಂದು ಸ್ವಾಗತವನ್ನು ಕೋರುತ್ತಾ, ಇಡೀ ಜಗತ್ತಿಗೆ, ಈ ನಾಡಿಗೆ ಈ ಚಿತ್ರಲಿಂಗೇಶ್ವರ ಜಾತ್ರಾ ಮಹೋತ್ಸವ ಅಂತಕ್ಕಂಥದ್ದು ನಾಡಿಗೆ ಒಂದು ದೇವರ ಬೆಳಕನ್ನು ಕೊಟ್ಟು ಇಡೀ ನಮ್ಮ ಕುಲ ಬಾಂಧವರಿಗೆ ಒಂದು ಗುರುತಾಗಿ, ಒಂದು ಹೆಜ್ಜೆಯಾಗಿ, ಹೆಜ್ಜೆ ಹೆಜ್ಜೆಗೂ ನಮ್ಮ ದೇವರುಗಳು ನಮ್ಮನ್ನು ಕಾಪಾಡುತ್ತಾ ಬಂದಿದ್ದು, ಈ 4 ದಿನಗಳ ಕಾಲ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವವನ್ನು ನಾವು ಹಮ್ಮಿಕೊಂಡಿದ್ದು, ಮೊದಲನೇದಾಗಿ ಈ ಗಂಗಾ ಸ್ನಾನವನ್ನು ಮುಗಿಸಿಕೊಂಡು ಇವತ್ತು ಸೋಮವಾರ ಸಂಜೆ ಸೋಮವಾರ ಸಂಜೆ ದೀಪ ಜಾಂಡವ 6 ಗಂಟೆಗೆ ಜಾಂಡವನ್ನ ಆರಿಸುವುದರ ಮೂಲಕ ಸಂಜೆ 10:30ಕ್ಕೆ ಅಥವಾ 10 ಗಂಟೆಗೆ ದೀಪಾಲಂಕಾರವನ್ನ, ದೀಪೋತ್ಸವನ್ನ ನೆರವೇರಿಸುವುದರ ಮೂಲಕ ಮಂಗಳವಾರ ಸಂಜೆ 5:30ಕ್ಕೆ ತನ್ನ ಅನ್ನ ಸಂತರ್ಪಣೆಯನ್ನ, ದೇವರುಗಳ ಉತ್ಸವವನ್ನ, ದೇವರುಗಳ ಮೆರವಣಿಗೆಯನ್ನ ಸಮಸ್ತ ನಾಡಿನ ಅಕ್ಕಪಕ್ಕ ಊರಿನ ಗ್ರಾಮಸ್ಥರ ಸಮ್ಮುಖದಲ್ಲಿ ಒಂದು ಜಾತ್ರಾ ಮಹೋತ್ಸವನ್ನ ಹಮ್ಮಿಕೊಂಡಿದ್ದು, ಈ ಜಾತ್ರಾ ಮಹೋತ್ಸವಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಭಾಗಿಯಾಗಿ ಜಾತ್ರಾ ಮಹೋತ್ಸವದಲ್ಲಿ ನಮ್ಮ ದೇವರುಗಳ ಒಂದು ಕೃಪೆಗೆ ಪಾತ್ರರಾಗಿರ್ತಕ್ಕಂಥ ಸನ್ನಿಧಿಯಲ್ಲಿ ಇವತ್ತು ಸುಮಾರು ವರ್ಷಗಳ ಕಾಲ, ವರ್ಷದಿಂದ ಸುಮಾರು 40, 50, 100, 200 ವರ್ಷಗಳ ನಮ್ಮ ತಾತ ಮುತ್ತಾತಿನ ಕಾಲದಿಂದಲೂ ಈ ಒಂದು ಚಿತ್ರಲಿಂಗೇಶ್ವರ ಜಾತ್ರಾ ಮಹೋತ್ಸವನ್ನ, ವೀರಕೃಷ್ಣಪ್ಪ ಜಾತ್ರಾ ಮಹೋತ್ಸವನ್ನ, ವೀರ ಹೊನ್ನಣ್ಣ ಜಾತ್ರಾ ಮಹೋತ್ಸವನ್ನ, ದಂಡಪ್ಪ ಸ್ವಾಮಿ ಜಾತ್ರಾ ಮಹೋತ್ಸವನ್ನ ವರ್ಷದಿಂದ ವರ್ಷಕ್ಕೆ ವಿಜೃಂಭಣೆಯಿಂದ ನಮ್ಮ ಗೌಡ ಪೂಜಾರಿಗಳು, ದಳವಾಳಿಗಳು ವಿಜೃಂಭಣೆಯಿಂದ ಮಾಡಿ ನಮ್ಮ ಈ ಭಕ್ತಾದಿಗಳಿಗೆ, ಆ ಒಂದು ದೇವರುಗಳ ಬರ್ತಕ್ಕಂಥ ಭಕ್ತಾದಿಗಳಿಗೆ ಕೃಪೆಗೆ ಪಾತ್ರರಾಗ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ಯಜಮಾನರು, ಗೌಡರು ಎಲ್ಲರೂ ಕೂಡ, ಇಡೀ ಸಮಸ್ತ ನಾಗರಿಕರು ಕೂಡ, ನಮ್ಮ ಊರಿನ ಗ್ರಾಮಸ್ಥರು ಕೂಡ, ನಮ್ಮ ಹಿರಿಯರು, ಮಕ್ಕಳು, ಚಿಕ್ಕ ಮಕ್ಕಳು, ದೊಡ್ಡವರಿಂದ ಎಲ್ಲರೂ ಕೂಡ ಈ ಒಂದು ಕೃಪೆಗೆ, ದೇವರ ಪಾತ್ರೆಗೆ ನಾವು ಪಾತ್ರರಾಗಿದ್ದೇವೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಜಾಂಡೇವು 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 ಸಂಜೆ ದೀಪ, ನೈಟು ದೀಪ
ನಮಸ್ಕಾರ.
ಗ್ರಾಮ ಮತ್ತು ಅಕ್ಕಪಕ್ಕ ಗ್ರಾಮದ ಮತ್ತು ಕುಲ ಬಾಂಧವರ ಅನುಮತಿಯನ್ನು ಪಡೆಯುತ್ತಾ ಶ್ರೀ ಚಿತ್ರಲಿಂಗೇಶ್ವರ ಸ್ವಾಮಿ, ವೀರಕೃಷ್ಣಪ್ಪ ಸ್ವಾಮಿ, ವೀರವನ್ನಣ್ಣ ಸ್ವಾಮಿ ಮತ್ತು ಪಾತಲಿಂಗೇಶ್ವರ ಸ್ವಾಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗೋಣ ಅಂತ ಕೇಳುತ್ತಾ, ಬಂಧುಗಳೇ, ಇವತ್ತು ತಾರೀಕು 23/12/2024ರಂದು ಇಂದು ಬೆಳಗಿನ ಜಾವ ನಮ್ಮ 7:30ಕ್ಕೆ ಬಂದು ಈ ಕೂಡಲ ಸಂಗಮದಲ್ಲಿ, ಸಂಗಮೇಶ್ವರ ಸನ್ನಿಧಿಯಲ್ಲಿ ಇಂದು ನಮ್ಮ ಹುಳಿಗೆರೆ ಗೊಲ್ಲಟ್ಟಿ ದೇವರುಗಳು ಗಂಗಾ ಸ್ನಾನ ಮುಗಿಸ್ಕೊಂಡು ಸಂಜೆ 7:30ಕ್ಕೆ ಇವತ್ತು ಧ್ವಜಾರೋಹಣ ಕಾರ್ಯಕ್ರಮ ಇದೆ. ಅದನ್ನು ಜಾಂಡೇವ್ ಅಂತ ನಮ್ಮ ಭಾಷೆಯಲ್ಲಿ ಹೇಳ್ತೀವಿ, ನಮ್ಮ ಆಡು ಭಾಷೆಯಲ್ಲಿ. ಅದಾದ ನಂತರ ಸುಮಾರು 12 ಗಂಟೆ ಸುಮಾರಿಗೆ ದೀಪೋತ್ಸವ ಕಾರ್ಯಕ್ರಮ ಇರುತ್ತೆ. ತುಂಬಾ ಅದ್ದೂರಿಯಾಗಿರುತ್ತೆ, ವಿಶೇಷವಾಗಿರುತ್ತೆ. ಮುಖ್ಯವಾಗಿ ಈ ಒಂದು ನಮ್ಮ ಹುಳಿಗೆರೆ ಗೊಲ್ಲರಹಟ್ಟಿ ದೇವರುಗಳ ಈ 4 ದೇವರುಗಳ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ತುಮಕೂರು ಜಿಲ್ಲೆಯ 10 ತಾಲೂಕುಗಳಲ್ಲಿ ಒಕ್ಕಲತನ ಇದೆ. ಅದಕ್ಕೆ ನಡ್ಕಂತಕ್ಕಂಥ ಜನ ಇದ್ದಾರೆ. ಇಲ್ಲಿ ಯಾವುದೇ ಒಂದು ಮದುವೆ ಕಾರ್ಯಕ್ರಮ ಆಗಲಿ, ಶುಭ ಸಮಾಚಾರಗಳಾಗಲಿ, ನಮ್ಮ ಹುಳಿಗೆರೆ ಗೊಲ್ಲರಹಟ್ಟಿ ಬಂದು ಆಯಾ ಅಣ್ಣ ತಮ್ಮಂದಿರು, ನೆಂಟರಿಷ್ಟರು ಕೂಡ ಅವರವರ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿ ಅವರ ಇಷ್ಟಾರ್ಥಗಳು ಸಿದ್ಧಿ ಆದಾಗ ಆ ದೇವರುಗಳಿಗೆ ಒಡವೆ ವಸ್ತುಗಳು, ಅವರ ಕಾಣಿಕೆ, ತನುಮನ ಧನ ಸಹಾಯವನ್ನು ನೀಡುತ್ತಾ ಬಂದಿದ್ದರಿಂದಾಗಿ ಅತಿ ಶೀಘ್ರವಾಗಿ ನಮಗೆ ದೇವಸ್ಥಾನ ಇರಲಿಲ್ಲ. 4 ದೇವಸ್ಥಾನಗಳು ವಿಜೃಂಭಣೆಯಿಂದ ನೆಲೆಗೊಂಡು ಅಲ್ಲಿ ಈಗ ನೆಲೆಗೊಂಡು ಸುಮಾರು ಈ ಸ್ಥಾನಕ್ಕೆ ನಾವು ಬಂದು ಸುಮಾರು ಒಂದು 30 ವರ್ಷಕ್ಕಿಂತ ಜಾಸ್ತಿ ಆಗಿದೆ. ಇದುವರೆಗೂ ನಾವು ಮದ್ದೂರು ಕೆರೆಯಲ್ಲಿ ಮಾಡ್ತಾ ಇದ್ವಿ. ಈ ವರ್ಷ ನಮ್ಮ ಎಲ್ಲ ಬಂಧುಗಳು, ನಮ್ಮ ಹಿರಿಯರು, ನಮ್ಮ ಈ ಒಂದು ಮುಖಂಡತ್ವ ಏನಿದೆ ಆ ಮುಖಂಡತ್ವ ಎಲ್ಲ ಸೇರಿ ನಾವು ಈ ಸರಿ ಕೂಡ್ಲಿಗೆ ಹೋಗ್ಬೇಕು, ನಮ್ಮ ದೇವರುಗಳು ತಗೊಂಡು ಗಂಗಾ ಸ್ನಾನ ಮಾಡ್ಕೊಂಬರ್ಬೇಕು, ನಮ್ಮ ಯುವ ಪೀಳಿಗೆಗೆ ಇದನ್ನೆಲ್ಲ ಮಾದರಿಯಾಗಿ ತೋರಿಸ್ಕೊಟ್ಟು ಹೋಗ್ಬೇಕು ಅಂತ ನಮ್ಮ ಹಿರಿಯರು, ಗೌಡ, ಯಜಮಾನ, ಪೂಜಾರಿ, ದಳವಾಯಿ, ಇನ್ನು ಮುಂತಾದವರೆಲ್ಲರೂ ಇದ್ದಾರೆ, ಹಿರಿಯರಿದ್ದಾರೆ, ಊರಿನ ವಿದ್ಯಾವಂತರು, ಯುವಕರು ಎಲ್ಲರೂ ಒಮ್ಮತದಿಂದ ಇಲ್ಲಿ ಬಂದು ಗಂಗಾ ಸ್ನಾನದ ಯಾವುದು ಗಲಾಟೆ ಘರ್ಷಣೆ ಇಲ್ದೇನೆ ಹೋಗ್ತಾ ಇದೀವಿ. ನಾಳೆ ಸಂಜೆ 7 ಗಂಟೆಯಿಂದ ಹರಸೇವೆ, ಸುಮಾರು ಸಾವಿರಾರು ಜನ ಭಕ್ತಾದಿಗಳು ಹರಸೇವೆಯಲ್ಲಿ ಪಾಲ್ಗೊಳ್ತಿದ್ದಾರೆ. ಇಲ್ಲಿ ಬಂದಿರತಕ್ಕಂಥ ಜನಗಳು ಕೂಡ ನಾಳೆವರೆಗೂ ಇದ್ದು ಸ್ವಾಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ಹರಸೇವೆ ಆದ ನಂತರ ಸುಮಾರು 11 ಗಂಟೆಯಿಂದ ಬೆಳಗ್ಗೆವರೆಗೂ ಮೆರವಣಿಗೆ ಕಾರ್ಯಕ್ರಮ ಇರುತ್ತೆ. ಎಲ್ಲಾ ದೇವರುಗಳನ್ನ ಕುಣಿತ ಮೆರವಣಿಗೆ ಇರುತ್ತೆ. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ, ಕೋಲಾಟ ಇರ್ಬೋದು, ಇನ್ನೊಂದು ಮತ್ತೊಂದು ಇರುತ್ತೆ. ಅದನ್ನೆಲ್ಲ ಮುಗಿಸ್ಕೊಂಡು ಬುಧವಾರ ಬೆಳಗ್ಗೆ ಸುಮಾರು 9:30 10 ಗಂಟೆ ಸಮಯಕ್ಕೆ ದೇವರನ್ನ ಗುಡಿ ತುಂಬಿಸ್ತಕ್ಕಂಥ ಕಾರ್ಯಕ್ರಮ ಮಾಡುತ್ತೆ. ನಮ್ಮ ಭಕ್ತಾದಿಗಳಲ್ಲಿ ಒಂದು ಮುಖ್ಯವಾಗಿ ಬೇಡ್ಕೊಳ್ಳೋದು ಏನಂದ್ರೆ, ಇಷ್ಟೊಂದು ಚೆನ್ನಾಗಿ ನಾವು ಮಾಡ್ತಾ ಇದೀವಿ, ಇದು ಇಷ್ಟಕ್ಕೆ ನಿಲ್ಲಬಾರ್ದು. ಮುಂದಿನ ದಿನಗಳಲ್ಲಿ ಇನ್ನೂ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಪ್ರತಿಯೊಬ್ಬರು ಒಕ್ಕಲ್ತನ ಅಥವಾ ನೆಂಟರು, ಇಸ್ತರು, ಸಂಬಂಧಿಕರು, ಏನು ಇದು ವಿದ್ಯಾವಂತ ಇಬ್ರು ನಡೀತಕ್ಕಂಥವ್ರು ತಮ್ಮ ಕೈಲಾದಷ್ಟು ದೇವರುಗಳಿಗೆ ಒಡವೆ ರೂಪದಲ್ಲಿ ಕೊಡಿ. ಕಾಣಿಕೆ ರೂಪಕ್ಕಿಂತ ನಿಮ್ಮ ಒಡವೆ ರೂಪದಲ್ಲಿ ನೀವೇನಾದ್ರೂ ಕೊಟ್ರೆ ಮುಂದೆ ಅವರಿಗೆ ದೇವ್ರು ಮಾಡ್ಕೊಳ್ಳೋ ಅಂತವ್ರಿಗೆ ಅನುಕೂಲ ಆಗುತ್ತೆ, ಬೆಳೆಸ್ಕೊಡಿ ಅಂತಕ್ಕಂಥ ಕೇಳ್ತಾ ಈ ಸರ್ವ ಜನಾಂಗದ ಪರವಾಗಿ, ನಮ್ಮ ಗ್ರಾಮದ ಪರವಾಗಿ ನಾನು ಎರಡು ಮಾತುಗಳಿಗೆ ವಿರಾಮ ನೀಡ್ತೇನೆ.
ಗುಡ್ಡಣ್ಣವರು ಮಾತಾಡಿದಂತೆ ಈ ಸಂಪೂರ್ಣ ಕಾರ್ಯಕ್ರಮವು ಕಾಡುಗೊಲ್ಲರ ಸಂಪ್ರದಾಯದಂತೆ ನಡೆದಿರುತ್ತೆ. ಇದು ನಮ್ಮ ಎಲ್ಲ ನಮ್ಮ ಕುಲ ಬಾಂಧವರಿಗೆ ಇದು ಹಿಂದಿನಿಂದ ನಡೆದು ಬಂದಂಥ ಕಾರ್ಯಕ್ರಮ. ಇದರಿಂದ ಸರ್ವರಿಗೂ ಶುಭವಾಗವೆಂದು, ಇಡೀ ವಿಶ್ವಕ್ಕೆ ಶುಭವಾಗವೆಂದು ನಾನು ಪ್ರಾರ್ಥಿಸುತ್ತೇನೆ.